ಹಲೋ ಮಲ್ನಾಡ್, ನಮಸ್ತೆ ಸ್ನೇಹಿತರೆ. ನಾನಿವತ್ತು ಈ ಮನೆಯಲ್ಲಿ ತಯಾರು ಮಾಡ್ತಕ್ಕಂಥ ಕಳೆನಾಶಕ ಅಂದರೆ ಸಾವಯವ ಕಳೆನಾಶಕನ ಯಾವ ರೀತಿಯಾಗಿ ತಯಾರು ಮಾಡೋದು, ಅದಕ್ಕೆ ಏನು ಪದಾರ್ಥ ಬಳಸಬೇಕು, ಹಾಗೆ ಅದರಿಂದ ಆಗ್ತಕ್ಕಂಥ ಪರಿಣಾಮ ಏನು, ಈ ಕಳೆ ಎಷ್ಟು ದಿನದಲ್ಲಿ ನಾಶ ಆಗುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತೀನಿ. ಅದಕ್ಕಿಂತ ಮೊದಲು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಫರ್ಟಿಲೈಸರ್ ಶಾಪ್ನಲ್ಲಿ ಸಿಗ್ತಕ್ಕಂಥ ಕಳೆನಾಶಕಕ್ಕೆ ಜಾಸ್ತಿ ಬೆಲೆ ಕೊಟ್ಟು ತಗೊಬಂದು ನಮ್ಮ ಭೂಮಿಗೆ ನಾವೇ ವಿಷ ಹಾಕ್ತಾ ಇದ್ದೀವಿ. ಹಾಗಂತ ಸಾವಯವ ಕಳೆನಾಶಕ ತುಂಬ ಒಳ್ಳೆಯದು ಅಂತ ನಾನು ಹೇಳ್ತಾ ಇಲ್ಲ. ನಮಗೆ ಬೇರೆ ದಾರಿನೇ ಇಲ್ಲ, ನಾವು ಕಳೆನಾಶಕ ಬಳಸಲೇಬೇಕು ಅಂತ ತುಂಬ ಅವಶ್ಯಕತೆ ಇದ್ದವರು ಮಾತ್ರ ಈ ಕಳೆನಾಶಕನ ಬಳಸಿ. ಹಾಗೆ ಈ ಮುಂದೆ ನೋಡೋಣ ನಾವು ಸಾವಯವ ಕಳೆನಾಶಕ ಬಳಸೋದಕ್ಕೆ ಏನೇನು ಪದಾರ್ಥ ಬೇಕು ಅನ್ನೋದನ್ನ, ಹಾಗೆ ಯಾವ ರೀತಿ ತಯಾರು ಮಾಡೋದು ಅನ್ನೋದನ್ನ ಈ ಮುಂದೆ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲಿಗೆ ಹತ್ತು ಲೀಟರ್ ಗೋಮೂತ್ರ, ಈ ಗಂಜಲ ಏನು ಹೇಳ್ತೀವಿ ಅದು ಹತ್ತು ಲೀಟರ್. ಹಾಗೆ ಒಂದು ಕೆ ಜಿ ಸುಣ್ಣ, ಅಂದರೆ ಸುಣ್ಣದ ಕಲ್ಲು ಬೇಕು ನಮಗೆ, ಸುಣ್ಣದ ಕಲ್ಲು ಸಿಕ್ಕಿಲ್ಲ ಹಾಗಾಗಿ ಪೌಡ್ರ್ ಇಟ್ಕೊಂಡಿದ್ದೀವಿ. ನಂತರ ಒಂದು ಕೆ ಜಿ ಹರಳುಪ್ಪು, ಪುಡಿ ಉಪ್ಪು ಆಗಲ್ಲ, ಹರಳುಪ್ಪು. ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಈ ಉಪ್ಪಿನಂಶ ಏನಿದೆ ಅದು ನೆಲಕ್ಕೆ ಡೈರೆಕ್ಟಾಗಿ ಬಿದ್ದರೆ ಸ್ವಲ್ಪ ಮಟ್ಟಿಗೆ ಅದು ನಮಗೆ ನೆಲದಲ್ಲಿ ಆಗ್ತಕ್ಕಂಥ ಬದಲಾವಣೆ ಕಾಣ್ಬೋದು. ಹಾಗಾಗಿ ನಾನು ಮೊದಲೇ ಹೇಳಿದ್ದೀನಿ, ಇದು ತುಂಬ ಅವಶ್ಯಕತೆ ಇದ್ದವರು ಮಾತ್ರ ಈ ರೀತಿಯಾಗಿ ಕಳೆನಾಶಕ ಬಳಸಿ ಅಂತ. ಮೊದಲಿಗೆ ಆ ಗೋಮೂತ್ರ ಏನು ಇಟ್ಕೊಂಡಿರ್ತೀರಾ ಅದನ್ನ ಒಂದು ದೊಡ್ಡ ಬಕೆಟ್ನಲ್ಲಿ ಹಾಕೊಳ್ಳಿ. ನಂತರ ಒಂದು ಕೆ ಜಿ ಸುಣ್ಣ, ಅದನ್ನು ಕೂಡ ಆ ಗೋಮೂತ್ರದ ಜೊತೆನೇ ಬೆರೆಸಬೇಕು. ಹಾಗೆ ಹರಳುಪ್ಪು, ಈ ಉಪ್ಪನ್ನು ಬೇಕಾದರೆ ನಾವು ಒಂದು ಕೆ ಜಿ ಬಳಸೋದ್ರ ಬದಲು ಒಂದೂವರೆ ಕೆ ಜಿ ಬೇಕಾದರೂ ಬಳಸ್ಬೋದು. ಅಂದರೆ ಕಳೆ ಜಾಸ್ತಿ ಇದ್ದಾಗ ನಾವು ಸ್ವಲ್ಪ ಮಟ್ಟಿಗೆ ಜಾಸ್ತಿ ಪ್ರಮಾಣದಲ್ಲಿ ಹಾಕೋಬೋದು ಉಪ್ಪನ್ನ. ಈ ಮೂರು ಪದಾರ್ಥನೂ ಒಂದು ಬಕೆಟ್ಗೆ ಹಾಕಿದ ನಂತರ ನಾವು ಒಂದು ಕೋಲ್ ಮುಖಾಂತರ ಈ ರೀತಿಯಾಗಿ ತುಂಬ ಚೆನ್ನಾಗಿ ನಾವು ಅದನ್ನ ಮಿಕ್ಸ್ ಮಾಡಬೇಕು. ಮೂರು ಪದಾರ್ಥನೂ ತುಂಬ ಚೆನ್ನಾಗಿ ಮಿಕ್ಸ್ ಆದ ನಂತರ ಆ ನೀವು ಏನು ಉಪಯೋಗಿಸಿರ್ತೀರ ಪಾತ್ರೆ ಅಥವಾ ಈ ರೀತಿಯಾದ ಬಕೆಟ್, ಅದ್ರ ಮೇಲ್ಭಾಗನ ಈ ರೀತಿಯಾಗಿ ಪ್ಲಾಸ್ಟಿಕ್ ಅಥವಾ ಪ್ಲಾಸ್ಟಿಕ್ ಚೀಲದಿಂದ ಮೇಲೆ ಮುಚ್ಚಿಬಿಟ್ಟು ಅದನ್ನ ಈ ರೀತಿಯಾಗಿ ದಾರದಲ್ಲಿ ಸ್ವಲ್ಪನೂ ಗಾಳಿ ಆಡದಂತೆ ನಾವು ಕಟ್ಟಿಡಬೇಕು. ಅಂದರೆ ಇದು ಒಂದು ಹತ್ತು ದಿನಗಳ ಕಾಲ ಹೀಗೆ ಇರಬೇಕಾಗುತ್ತೆ. ಹತ್ತು ದಿನ ಕಳೆದ ನಂತರ ಇದನ್ನು ನಾವು ಓಪನ್ ಮಾಡ್ಬೋದು. ಅಂದರೆ ಈ ಮೂರು ಪದಾರ್ಥದ ಮಿಶ್ರಣ ಏನಿರುತ್ತೆ ಅದು ಕಳೆನಾಶಕ ಆಗಿ ಪರಿವರ್ತನೆ ಆಗಿರುತ್ತೆ. ಗಾಳಿ ಆಡ್ದಲೇ ಇದ್ದಿದ್ರಿಂದ ಸ್ವಲ್ಪ ಮಟ್ಟಿಗೆ ಸ್ಮೆಲ್ ಇರುತ್ತೆ. ಹಾಗೆಯೇ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಗಟ್ಟಿ ಪದಾರ್ಥ ಏನಿತ್ತು ಅದು ಗಟ್ಟಿಯಾದಂಥ ಅಂಶ ಕೆಳಗೆ ಹೋಗಿ ಮೇಲ್ಭಾಗ ನೀರಿನಂಥ ಅಂಶ ಇರುತ್ತೆ. ಹಾಗಾಗಿ ಒಂದು ಕೋಲ್ ಮುಖಾಂತರ ನಾವು ಇದನ್ನ ಮತ್ತೆ ಮಿಕ್ಸ್ ಮಾಡ್ಕೋಬೇಕು ಅದನ್ನ. ಈಗ ಇದು ಕಳೆನಾಶಕ ಆಗಿ ರೆಡಿ ಇರುತ್ತೆ. ನಾವೀಗ ಹದಿನೈದು ಲೀಟ್ರ್ ಬ್ಯಾಕ್ ಪ್ಯಾಕ್ ಏನು ಹೇಳ್ತೀವಿ, ಆ ಒಂದು ಬ್ಯಾಕ್ ಪ್ಯಾಕ್ ಹದಿನೈದು ಲೀಟ್ರಿಗೆ ಈ ರೀತಿಯಾಗಿ ಒಂದು ಲೀಟರ್ ಈ ಕಳೆನಾಶಕನ ಹಾಕೋಬೇಕು. ನಾನು ಈ ಕಳೆನಾಶಕನ ಸ್ಪ್ರೇ ಮಾಡಿದ ನಂತರ ಡೇ ಒನ್ನಿಂದ ಡೇ ನೈನ್ ತನಕ ಯಾವ ರೀತಿಯಾಗಿ ಡೇ ಬೈ ಡೇ ಆ ಕಳೆ ಚೇಂಜ್ ಆಗ್ತಾ ಇದೆ ಅನ್ನೋದನ್ನ ನಾನು ನಿಮಗೆ ಈ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿ ತೋರಿಸಿದ್ದೀನಿ.
ನಾವು ತಯಾರು ಮಾಡಿದಂಥ ಆ ಸಾವಯವ ಕಳೆನಾಶಕ ಏನಿತ್ತು, ಆ ಹತ್ತು ಲೀಟರ್ ಕಳೆನಾಶಕಕ್ಕೆ ನಮಗೆ ಆಗಿರ್ತಕ್ಕಂಥ ವೆಚ್ಚ ಕೇವಲ ಐವತ್ತು ರೂಪಾಯಿ. ಹೇಗಪ್ಪ ಅಂದರೆ, ಈಗ ಗೋಮೂತ್ರ, ಈ ಹಸು ಸಾಕ್ತವ್ರ ಮನೆಯಲ್ಲಿ ಗೋಮೂತ್ರಕ್ಕೆ ಸಮಸ್ಯೆ ಇರಲ್ಲ. ಇನ್ನು ಒಂದು ಕೆ ಜಿ ಸುಣ್ಣಕ್ಕೆ ಮೂವತ್ತೈದು ರೂಪಾಯಿ,
ಒಂದು ಕೆ ಜಿ ಹರಳುಪ್ಪಿಗೆ ಹದಿನೈದು ರೂಪಾಯಿ.
ಹಾಗೆ ತಯಾರು ಮಾಡಿದಂಥ ಆ ಸಾವಯವ ಕಳೆನಾಶಕ ಏನಿದೆ, ಆ ಹತ್ತು ಲೀಟರ್ ಕಳೆನಾಶಕನ ನಾವು ನೂರೈವತ್ತು ಲೀಟರ್ ನೀರಿಗೆ ಮಿಕ್ಸ್ ಮಾಡ್ಕೋಬೋದು. ನಾವು ಅದಕ್ಕೆ ಏನೇನು ಪದಾರ್ಥ ಉಪಯೋಗಿಸಿದ್ವಿ ಅನ್ನೋದನ್ನ ಮತ್ತೊಮ್ಮೆ ನಿಮಗೆ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಪ್ರಾರಂಭದಲ್ಲೇ ನಾನು ತಿಳಿಸಿದ ಹಾಗೆ ನೀವೀಗ ಏನು ನೋಡ್ತಿದ್ದೀರಾ, ಈ ಜಾಗದಲ್ಲಿ ನಾವು ಇದುವರೆಗೂ ಕೂಡ ಕಳೆನಾಶಕ ಉಪಯೋಗಿಸಿಲ್ಲ. ಈ ಕಳೆನಾಶಕ ಉಪಯೋಗಿಸ್ತಲೇ ಇರೋ ಜಾಗದಲ್ಲಿ ಮಾತ್ರ ನೀವು ಕಾಣ್ತಿರ್ತಕ್ಕಂಥ ಈ ರೀತಿಯಾದ ಕಳೆ ಕಾಣಿಸುತ್ತೆ. ಈ ಕಳೆ ವಿಶೇಷತೆ ಏನಪ್ಪಾ ಅಂದರೆ, ಇದು ತಾನೂ ಮೃದುವಾಗಿದ್ದು ಈ ಭೂಮಿಯಲ್ಲಿರ್ತಕ್ಕಂಥ ಮಣ್ಣನ್ನು ಕೂಡ ಮೃದುವಾಗಿಟ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ಇದನ್ನ ರೈತ ಸ್ನೇಹಿ ಕಳೆ ಅಂದರೂ ಕೂಡ ತಪ್ಪಾಗಲ್ಲ. ಅದೇ ರೀತಿ ನೀವು ನೋಡೋದಾದ್ರೆ, ಕಳೆನಾಶಕ ಸಿಂಪಡಣೆ ಮಾಡಿದಂಥ ಜಾಗದಲ್ಲಿ ಈ ಬರ್ತಕ್ಕಂಥ ಕಳೆ ಏನಿರುತ್ತೆ ಅದು ಗಡ್ಸಾಗಿರುತ್ತೆ. ಹಾಗೇನೆ ಆ ಜಾಗದಲ್ಲಿ ಭೂಮಿ ಕೂಡ ಗಡ್ಸಾಗ್ತಾ ಹೋಗುತ್ತೆ. ಹಾಗಾಗಿ ತುಂಬ ಅವಶ್ಯಕತೆ ಇದ್ದಂಥವ್ರು ಮಾತ್ರ ಅಲ್ಪ ಪ್ರಮಾಣದಲ್ಲಿ ಕಳೆನಾಶಕನ ಉಪಯೋಗಿಸಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.